ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. prajwal revanna ಲೈಂಗಿಕ ಹಗರಣಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. prajwal revanna ವಿರುದ್ಧ ಸಿಡಿದೆದ್ದ ಸಂಘಟನೆಗಳು, ಹೋರಾಟದ ನಡಿಗೆ ಹಾಸನದ ಕಡೆಗೆ ಎನ್ನುವಂತಹ ಘೋಷಣೆ. prajwal revanna ಬಂಧನಕ್ಕೆ ಆಗ್ರಹಿಸಿ ಮಹಾ ಹೋರಾಟ. ಜನಪರ ಚಳುವಳಿಗಳ ಒಕ್ಕೂಟದಿಂದ ಹೋರಾಟಕ್ಕೆ ಸಿದ್ಧ. ಮೇ 30ರಂದು ಹಾಸನ ಚಲೋ ಬೃಹತ್ ಜಾಥಾ. 40ಕ್ಕೂ ಹೆಚ್ಚು ಸಂಘಟನೆಗಳಿಂದ ಹೋರಾಟಕ್ಕೆ ಕರೆ. 10,000ಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಮಹಿಳಾ ಸಂಘಟನೆಗಳ ಮುಖಂಡರು, ಸದಸ್ಯರು, ಇನ್ನು ಚಿಂತಕರು, ಸಾಹಿತಿಗಳು, ಕಲಾವಿದರು ಸೇರಿದಂತೆ ಪ್ರಜ್ಞಾವಂತ ನಾಗರಿಕರು ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಹಾಗಾದ್ರೆ ಹೋರಾಟಗಾರರ ಆಗ್ರಹಗಳೇನು? ಪ್ರಜ್ವಲ್ ರೇವಣ್ಣನನ್ನ ಕೂಡಲೇ ಬಂಧಿಸಬೇಕು. ಪ್ರಜ್ವಲ್ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಬೇಕು. ಪ್ರಜ್ವಲ್ ಬ್ಯಾಂಕ್ ಖಾತೆಯನ್ನ ಸರ್ಕಾರ ಅತಿ ಶೀಘ್ರವೇ ಮುಟ್ಟುಗೋಲು ಹಾಕಬೇಕು. ರಾಜತಾಂತ್ರಿಕ ಪಾಸ್ಪೋರ್ಟ್ ಮತ್ತು ವೀಸಾವನ್ನ ರದ್ದುಪಡಿಸಬೇಕೆನ್ನುವುದು ಇದೀಗ ಹೋರಾಟಗಾರರ ಆಗ್ರಹಗಳಾಗಿದೆ. prajwal revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾರ್ವಜನಿಕರು prajwal revanna ವಿರುದ್ಧ ಸಿಡಿದೆದ್ದಿದ್ದಾರೆ. prajwal revanna ಭಾರತವನ್ನ ಬಿಟ್ಟು ಪರಾರಿಯಾಗಿ ತಿಂಗಳುಗಳೇ ಕಳೀತಾ ಇದೆ. ಆದ್ರೂ ಕೂಡ SIT ಅಧಿಕಾರಿಗಳು ಒಂದ್ ಕಡೆ ಇದ್ದಾರೆ, ಸರ್ಕಾರ ಇದೆ, ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣವನ್ನ ಬಂಧನ ಮಾಡ್ತಾ ಇಲ್ಲ. ಹೀಗಾಗಿ ಹಾಸನ ಚಲೋ ಎನ್ನುವಂತಹ ಬೃಹತ್ ಜಾಥಕ್ಕೆ ಇದೀಗ ಸಾರ್ವಜನಿಕರು ಮುಂದಾಗಿದ್ದಾರೆ. prajwal revanna ಬಂಧನಕ್ಕೆ ಆಗ್ರಹಿಸಿ ಇದೀಗ ಹೋರಾಟಕ್ಕೆ ಮುಂದಾಗಿದ್ದಾರೆ. ಜನಪರ ಚಳುವಳಿಗಳ ಒಕ್ಕೂಟದಿಂದ ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಇದೇ ಮೇ 30ರಂದು ಹಾಸನ ಚಲೋ ಎನ್ನುವಂತಹ ಬೃಹತ್ ಜಾಥಕ್ಕೆ 40ಕ್ಕೂ ಹೆಚ್ಚು ಸಂಘಟನೆಗಳಿಂದ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹೋರಾಟದಲ್ಲಿ 10,000ಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವಂತ ನಿರೀಕ್ಷೆ ಇದೆ. ಮಹಿಳಾ ಸಂಘಟನೆಗಳ ಮುಖಂಡರು ಇರ್ಬೋದು, ಸದಸ್ಯರು, ಚಿಂತಕರು, ಇನ್ನು ಅನೇಕ ಸಾಹಿತಿಗಳು, ಕಲಾವಿದರು ಸೇರಿದಂತೆ ಪ್ರಜ್ಞಾವಂತ ನಾಗರಿಕರು ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಹಾಗಾದ್ರೆ ಹೋರಾಟಗಾರರ ಆಗ್ರಹಗಳೇನು? ಮೊದಲನೇದಾಗಿ prajwal revanna ಅವನ ಅತಿ ಶೀಘ್ರದಲ್ಲೇ ಬಂಧಿಸಬೇಕು. ಇನ್ನು prajwal revanna ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್, ಅದನ್ನ ಬಳಸಿಯೇ prajwal revanna ಪರಾರಿಯಾಗಿದ್ದು. ಹೀಗಾಗಿ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಮತ್ತು ವೀಸಾವನ್ನ ರದ್ದು ಮಾಡಬೇಕು. ಇನ್ನು ಇದರ ಜೊತೆಯಲ್ಲಿ prajwal revanna ಅವರ ಬ್ಯಾಂಕ್ ಖಾತೆಗಳೇನಿದೆ ಇವೆಲ್ಲವನ್ನ ಸರ್ಕಾರ ಫ್ರೀಸ್ ಮಾಡಬೇಕು. ಹೀಗಾಗಿ prajwal revanna ಅವರನ್ನ ಅತಿ ಶೀಘ್ರವೇ ಬಂಧನ ಮಾಡಬೇಕು. ಸರ್ಕಾರ ಏನು ಮಾಡ್ತಿದೆ? ಇವೆಲ್ಲದರಿಂದ ಇದೀಗ ಹೋರಾಟಗಾರರು ಬೀದಿಗಿಳಿದು prajwal revanna ಬಂಧನಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಇದೇ ಮೇ 30ರಂದು ಹಾಸನ ಚಲೋ ಎನ್ನುವಂತಹ ಪ್ರತಿಭಟನೆ ಮಾಡ್ತಿದ್ದಾರೆ.